ಎಪ್ಪತ್ತನೇ Karnataka ರಾಜ್ಯೋತ್ಸವದ ಸಂಭ್ರಮದ ಹಾರ್ದಿಕ ಶುಭಾಶಯಗಳು. ನಾವು ನಿನ್ನೆ ಗೋವಾ ರಾಜ್ಯದಲ್ಲಿ ಎರಡನೇ Karnataka ರಾಜ್ಯೋತ್ಸವದ ಒಂದು ಅದ್ಭುತ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೆವು. ಆ ಕಾರ್ಯಕ್ರಮದಲ್ಲಿ ನಮ್ಮ ಗೋವಾ ಕನ್ನಡಿಗರಿಗೆ ಆಸೆ ಇತ್ತು, ಯತ್ನಾಳ್ ಪಾಟೀಲ್ ಕರೆಸ್ಬೇಕಂತ ಅವರು ಬಂದಿದ್ದರು. ಕಾರ್ಯಕ್ರಮ ಎಲ್ಲ ಸಕ್ಸಸ್ಫುಲ್ ಆಯಿತು. ಇವತ್ತು ನಮಗೂ ಕೂಡ ಆಸೆ ಇದೆ, ನಮಗೂ ಕೂಡ ಆಸೆ ಇದೆ ಗೋವಾದಲ್ಲಿ ಕನ್ನಡಿಗರು ಕೆಲಸ ಕಾರ್ಯಗಳು ಆಗಬೇಕಾದರೆ ಅವ್ರಿಗೇನಾದರೂ ಒಂದು ಅಧಿಕಾರ ಬೇಕು. ಇವತ್ತು ಸುಮಾರು ಅರವತ್ತು, ಅರವತ್ತೈದು, ಐವತ್ತು ಸ ಐವತ್ತು, ನಲವತ್ತು ವರ್ಷ ಈ ಥರ ಎಲ್ಲ ಜನಗಳು ಇಲ್ಲಿ ವಾಸವಾಗಿದ್ದರೂ ಕೂಡ ಗೋವಾದಲ್ಲಿ ಅವರಿಗೆ ತುಚ್ಚು ಮಾತಾಡುವ ಮೂಲಕ, ಅವರ ಮನಸ್ಸನ್ನು ನೋವು ಮಾಡುವ ಮೂಲಕ ರೆಗ್ಯುಲೇಷನರಿ ಗೋವನ್ ಅನ್ನುವಂಥ ಒಂದು ಹುಚ್ಚು ಮನುಷ್ಯ ಘಾಟಿ ಘಾಟಿ ಅನ್ನುವಂಥ ಒಂದು ಶಬ್ದದಿಂದ ಗೋವಾ ಕನ್ನಡಿಗರಿಗೆ ಮನಸ್ಸು ನೋವು ಮಾಡ್ತಾ ಇದ್ದಾನೆ. ಇದಕ್ಕೋಸ್ಕರ ನಾವು ಕೂಡ ಸಾಕಷ್ಟು ಸಲ ಅವನಿಗೆ ಎಚ್ಚರಿಕೆ ಕೂಡ ಕೊಟ್ಟಿದ್ದೇವೆ. ಆ ಎಚ್ಚರಿಕೆ ಇದ್ದರೂ ಕೂಡ ಅವ ಹೂವು ಮಾರುವವರ ಜೊತೆ, ಹಣ್ಣು ಮಾರುವವರ ಜೊತೆ, ಕಾಯಿಪಲ್ಯ ಮಾರುವವರ ಜೊತೆ, ಕಸ ಗುಡಿಸುವವರ ಜೊತೆ ಅವನು ವಾದ ಸಂವಾದ ಮಾಡಿ ಅವರ ವ್ಯಾಪಾರಕ್ಕೆ ಧಕ್ಕೆಯನ್ನು ಉಂಟು ಮಾಡತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ನಾವು ಕೂಡ ನಾವೆಲ್ಲರೂ ಕನ್ನಡಿಗರು ಒಂದಾಗಿ ಅವನ್ನ ಎದುರಿಸುವಂಥ ಒಂದು ಕೆಲಸಗಳನ್ನು ಮಾಡಬೇಕಾದ್ರೆ ನಮ್ಮಂಥ ಮುಖಂಡರು ಮುಂದೆ ಬಂದರೆ ಅವನಿಗೆ ಸರಿಯಾದ ಉತ್ತರ ಕೊಡಲು ನಾವು ಸಾಧ್ಯ ಅನ್ನುವಂಥ ಮಾತನ್ನು ಹೇಳಿ ಗೋವಾದಲ್ಲಿ ಇರ್ತಕ್ಕಂಥ ಎಲ್ಲ ಕನ್ನಡಿಗರ ಸಂಘಗಳು ಒಗ್ಗಟ್ಟಾಗಿ ಅವನಿಗೆ ಎದುರಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ನಾವು ರಾಜಕೀಯವಾಗಿ ಕೂಡ ಪ್ರಬಲರಾಗಬೇಕು. ಗ್ರಾಮ ಪಂಚಾಯತಿನಲ್ಲಿ ಈಗ ಆಲ್ರೆಡಿ ನಮ್ಮ ಕನ್ನಡಿಗರ ಒಂದು ಬಾವುಟ ಹಾರ್ತಾ ಇದೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ಮುನ್ ಕಾರ್ಪೊರೇಷನ್, ಮುನ್ಸಿಪಾಲ್ಟಿ, ಜಿಲ್ಲಾ ಪಂಚಾಯತ್, ಎಮ್ ಎಲ್ ಎ ಎಲ್ಲದರಲ್ಲಿ ನಿಂತು ಗೋವಾ ಕನ್ನಡಿಗರು ಗೆಲ್ಲಬೇಕನ್ನುವಂಥ ಒಂದು ಒಂದು ನನ್ನ ಆಸೆ. ಇದಕ್ಕೆ ಯಾಕೆ ಹೇಳಬೇಕಂದ್ರೆ ಸಾಕಷ್ಟು ಜನ ನಮ್ಮ ಹೆಸರು ಕೇಳಿದರೆ ಅಪ್ಪ, ಅಣ್ಣ, ನಾ ಇವು ಎಲ್ಲ ಹೆಸರುಗಳನ್ನು ಕೇಳಿದರೆ ಸಾಕಷ್ಟು ಫೈಲ್ಗಳು ಕೆಲಸಗಳೇ ಆಗಲ್ಲ. ಆ ಕೆಲಸಗಳು ಆಗದೇ ಇದ್ದರೆ ನಮ್ಮಂಥ ಒಬ್ಬ ಅಧಿಕಾರವಂತ ಅಧಿಕಾರ ಇರಬೇಕು ಸರ್ಕಾರದಲ್ಲಿ ಅಂತ ಅಂದಾಗ ನಮ್ಮ ಜನಗಳ ಕೆಲಸ ಕಾರ್ಯಗಳಾಗ್ತಾವು. ಅದಕ್ಕೋಸ್ಕರ ನಮ್ಮ ಜನಗಳ ಬರ್ತಕ್ಕಂಥ ನಿರ್ಮಾಣಗಳು ಎಲ್ಲರೂ ಒಗ್ಗಟ್ಟಾಗಬೇಕು, ಎಚ್ಚರಗೊಳ್ಳಬೇಕು. ನಿಮ್ಮ ಮಕ್ಕಳ ಭವಿಷ್ಯ ಇದೆ ಇದರಲ್ಲಿ. ಬರ್ತಕ್ಕಂಥ ಮುಂದಿನ ದಿನಮಾನಗಳಲ್ಲಿ ಅಪ್ಪ, ಅಣ್ಣ ಅಂತ ಇವೇನು ಹೆಸರುಗಳೆಲ್ಲ ನಿಮ್ಮ ಫೈಲ್ಗಳ ಕೆಳಗಡೆ ಇಟ್ಟು ಅಲ್ಲಿ ಇಲ್ಲಿ ಮುಂದ್ಗಡೆ ಫೈಲ್ಗಳನ್ನು ತೆಗೆದು ಹೋಗ್ತಾರೆ. ಅದಕ್ಕಾಗಿ ನೀವು ಎಲ್ಲ ಕನ್ನಡಿಗರು ಯಾರಾದರೂ ನಿಮ್ಮ ಒಬ್ಬರು ಮುಖಂಡರಾಗಬೇಕಾದ್ರೆ ಬರುವ ದಿನಗಳಲ್ಲಿ ನೀವು ಯಾರು ರಾಜಕೀಯವಾಗಿ ಕಣಕ್ಕಿಳಿತಾರೆ, ನಮ್ಮ ರಾಜೇಶ್ ಶೆಟ್ಟರ್ ಅವರ ಒಂದು ಕನಸು ಇದೆ ಜಿಲ್ಲಾ ಪಂಚಾಯತಿ ನಿಂದಿರಬೇಕಂತ. ಅವರು ಕೂಡ ಸಾಕಷ್ಟು ಸಮಾಜ ಸೇವೆಗಳನ್ನು ಕೂಡ ಮಾಡಿದ್ದಾರೆ. ಅಂಥವರನ್ನು ನೀವು ಮುಂದೆ ತಂದರೆ ಅವರು ಜಡ್ ಪಿ ಆದರೆ ನಾನು ಎಮ್ ಎಲ್ ಎ ಆಗ್ಬೋದು ಅನ್ನುವಂಥ ನಂದು ಕೂಡ ಆಸೆ ಇದೆ. ನಾನು ಎಮ್ ಎಲ್ ಎ ಆದರೆ ಇಡೀ ಗೋವಾ ಕನ್ನಡಿಗರನ್ನು ಅಷ್ಟೇ ಅಲ್ಲ, ಗೋವಾ ಗೋವಾದವರನ್ನು ಕೂಡ ನಾನು ಸ- ಸರಿ ಸಮಾನವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತೇವೆ ಅಂತೇಳಿ ಹೇಳಿ ನಾನು ನಿಮ್ಮಲ್ಲಿಗೆ.